ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ Coastal Traderಗೆ. ಇವತ್ತೇನಂತ ಹೇಳಿದ್ರೆ ನಿಮಗೆ ಬೇಸಿಕ್ ಟೂಲ್ಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳೋದು. ಅಂದರೆ ನೋಡಿ, ಈಗ ನಾವು ಟ್ರೇಡಿಂಗ್ ಮಾಡಲಿಕ್ಕೆ ಹೊರಟ್ವಿ ಅಂತಾದರೆ ಕೆಲವರೆಲ್ಲ ಪಾಪ ಬೇಸಿಕ್ಕಿಂದ ಬರ್ತಿರ್ತಾರೆ, ಅವ್ರಿಗೆ ಯಾವ್ಯಾವ ಟೂಲ್ಸನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾವೀಗ ಒಂದು ಸೀರೀಸ್ ಮಾಡ್ತಾಯಿದ್ದೀವಿ. ಈ ಸೀರೀಸಲ್ಲಿ ನಿಮಗೆ ಬೇಸಿಕ್ ಟೂಲ್ಸ್ಗಳ ಬಗ್ಗೆ, ಅಂದರೆ ನಾನು ಯಾವುದೇ ರೀತಿ ಇಂಡಿಕೇಟರ್ಸ್ಗಳ ಬಗ್ಗೆ ಹೇಳೋದಿಲ್ಲ. ಈ ಟ್ರೇಡಿಂಗ್ ವ್ಯೂನಲ್ಲಿರುವ ಸೈಡ್ಸಲ್ಲಿರುವಂಥ ಈ ಟೂಲ್ಸ್ಗಳಲ್ಲಿ ಕೆಲವು ನಮಗೆ ಇಂಪಾರ್ಟೆಂಟ್ ಟೂಲ್ಸ್ಗಳಿರುತ್ತೆ, ಅದ್ರ ಬಗ್ಗೆ ಮಾತ್ರ ನಾನು ನಿಮಗೆ ಇಲ್ಲಿ ಡಿಸ್ಕಷನ್ ಮಾಡ್ತೇನೆ. ಓಕೆ, ನಮಗೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಯೂಸ್ ಆಗುವಂಥ ಟೂಲ್ ಯಾವುದು ಅಂತ ನೋಡಿದ್ರೆ ಅದು ನಮಗೆ ಹಾರಿಸಾಂಟಲ್ ಲೈನ್. ಹಾರಿಸಾಂಟಲ್ ಲೈನ್ ಅನ್ನೋದು ಬಹಳ ಮುಖ್ಯ. ಓಕೆನಾ? ಇದನ್ನು ಹೇಗೆ ಡ್ರಾ ಮಾಡೋದು ಅದನ್ನು ನಾವು ಬೇಸಿಕ್ಕಾಗಿ ನೋಡೋಣ. ನೋಡಿ, ಇದು ಟ್ರೇಡಿಂಗ್ ವ್ಯೂ, ಎಲ್ಲರ ಹತ್ರನೂ ಟ್ರೇಡಿಂಗ್ ವ್ಯೂ ಆ್ಯಪ್ ಇರುತ್ತೆ. ಇಲ್ಲಿದ್ರು ನೀವು ಬ್ರೋಕರೇಜ್ ಅಕೌಂಟ್ ಓಪನ್ ಮಾಡ್ತಿದ್ರು ಅದರೊಳಗೆ ನೀವು ಚಾರ್ಟ್ ಓಪನ್ ಮಾಡಿದ್ರು ಆ ಚಾರ್ಟು ಸಹ ಟ್ರೇಡಿಂಗ್ ವ್ಯೂದೇ ಆಗಿರುತ್ತೆ. ಸೊ ಆ ಟ್ರೇಡಿಂಗ್ ವ್ಯೂ ಚಾರ್ಟನ್ನು ನೀವು ಓಪನ್ ಮಾಡಿದ್ರಿ. ಅದಾದ ನಂತರ ನೀವು ಕಂಪ್ಯೂಟ್ರಲ್ಲಿ ಮಾಡಿ ಅಥವಾ ನೀವು ಮೊಬೈಲಲ್ಲೇ ಮಾಡಿ. ಸೊ ಈ ಕಂಪ್ಯೂಟ್ರಲ್ಲಿ ನಿಮಗೆ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ನಿಮಗೆ ಸೆಕೆಂಡ್ ರೋನಲ್ಲಿ ನೀವು ಸುಮಾರು ಲೈನ್ಸ್ಗಳನ್ನು ನೋಡ್ಬೋದು, like trend line, ray, info line, extended line, trend angle, horizontal line ಅಂತ ಬಂತು. ಸೊ ಈ ಹಾರಿಸಾಂಟಲ್ ಲೈನ್ ಅನ್ನೋದನ್ನು ನೀವು ಇಲ್ಲಿ ಕ್ಲಿಕ್ ಮಾಡ್ಬೋದು. ಕ್ಲಿಕ್ ಮಾಡಿ ನಿಮಗೆ ಎಲ್ಲಿ ಬೇಕು ಲೈನ್, ಫಾರ್ ಉದಾಹರಣೆಗೆ ನಿಮಗೆ ಇದರದ್ದು ಲೋ ಮಾರ್ಕ್ ಮಾಡಬೇಕು. ಸೊ ಇದ್ರ ಲೋ ಮಾರ್ಕ್ ಮಾಡಲಿಕ್ಕೆ ಇಲ್ಲಿ ಲೋನಲ್ಲಿ ತಗೊಂಬಂದು ನೀವು ಇಲ್ಲಿ ಪ್ರೆಸ್ ಮಾಡಿದರೆ ಆಯಿತು, ಅದು ಪ್ಲೇಸ್ ಆಗುತ್ತೆ. ಇದು ಒಂದು ಮೆಥಡ್. ಇಲ್ಲ ನಿಮಗೆ ಅದು ಕರೆಕ್ಟಾಗಿ ಅದೇ ಜಾಗಕ್ಕೆ ತಗೊಂಬರ್ಲಿಕ್ಕೆ ಆಗಲಿಲ್ಲ, ಮೌಸ್ ಅಂತ ತರಲಿಕ್ಕೆ ಆಗಲಿಲ್ಲ, ಆವಾಗ ಏನು ಮಾಡ್ಬೋದು? ಆವಾಗ ನೀವೇನು ಮಾಡ್ಬೋದು ಅಂದರೆ ಇಲ್ಲಿಂದ ತಗೊಂಡು ಹಾರಿಸಾಂಟಲ್ ಲೈನ್ ತಗೊಂಡು ಎಲ್ಲಿ ಬೇಕಾದ್ರೂ ನೀವೊಂದು ಪ್ರೆಸ್ ಮಾಡಿ. ಮಾಡಿದ ನಂತರ ನೀವು ಅದರದ್ದು ಲೋ ಅನ್ನು ಇಲ್ಲಿ ನೋಡಿ, ಕರ್ಸರನ್ನು ತಗೊಂಬಂದು ಲೋ ಹತ್ರ ಇಟ್ಟಾಗ ನಿಮಗೆ ಲೋ ನಂಬರ್ ಸಿಗುತ್ತೆ, ಲೈಕ್ 963.55. ಡಬಲ್ ಕ್ಲಿಕ್ ಮಾಡಿ, ಆಗ ನಿಮಗೆ ಇಲ್ಲಿ ಕೋಆರ್ಡಿನೇಟ್ ಅಂತ ಓಪನ್ ಆಗುತ್ತೆ. ಹಾರಿಸಾಂಟಲ್ ಲೈನಿಗೆ ಡಬಲ್ ಕ್ಲಿಕ್ ಮಾಡಿದಾಗ ಕೋಆರ್ಡಿನೇಟ್ಸ್ ಅಂತ ವರ್ಕ್ ಆಗುತ್ತೆ. ಆ ಕೋಆರ್ಡಿನೇಟ್ಸಲ್ಲಿ ನೀವು ಆ ನಂಬರನ್ನು ಟೈಪ್ ಮಾಡಿ, ಲೈಕ್ 21,936. ಆಮೇಲೆ ಓಕೆ ಒತ್ತಿದ್ರೆ ಅದು ಸೀದಾ ಅಲ್ಲಿಗೆ ಹೋಗುತ್ತೆ. ಉದಾಹರಣೆಗೆ ಇಲ್ಲಿದು ಏನು ಲೋ ಇದೆ, 21,963.55, ಕರೆಕ್ಟಾ? ಸೊ ಡಬಲ್ ಕ್ಲಿಕ್ ಮಾಡಿದ್ರಿ, 21,963.55 ಟೈಪ್ ಮಾಡಿದ್ರಿ, ಓಕೆ ಒತ್ತಿದ್ರಿ. ಈಗ ನೋಡಿ, ಆಟೋಮೆಟಿಕ್ಕಾಗಿ ಅದು ಅಲ್ಲಿ ಬಂದು ನಿಂತ್ಕೊಳ್ತೆ. ಈಗ ಉದಾಹರಣೆಗೆ ಇದ್ರದ್ದು ಹೈ ಮಾರ್ಕ್ ಮಾಡಬೇಕಂತಿದ್ರೆ ಎಗೇನ್ ಇಲ್ಲಿ ಹಾರಿಸಾಂಟಲ್ ಲೈನನ್ನು ಪ್ರೆಸ್ ಮಾಡಿ, ಆಮೇಲಿಂದ ಇಲ್ಲಿ ಹತ್ತತ್ರಕ್ಕೆ ತಂದಿಡಿ. ಆಮೇಲೆ ಇದರ ಹೈ ನೋಡಿ 22,081.95. ಸೊ ಡಬಲ್ ಕ್ಲಿಕ್ ಮಾಡಿ 22,081.55. ಸೊ ಈಗ ಟೈಪ್ ಮಾಡಿದಾಗ ನಿಮಗದು ಅಲ್ಲಿಗೆ ಹೋಗಿ ಕೂತ್ಕೊಳ್ಳುತ್ತೆ. 95 ಆದರೆ 95, ಯಾವ ನಂಬರ್ ಬೇಕೋ ಆ ನಂಬರನ್ನು ನೀವು ನೋಡಿ ಅದನ್ನು ನೋಡಿ ಟೈಪ್ ಮಾಡಿ ಇಡ್ಬೋದು, ಅವಾಗ ಅದು ಅಲ್ಲಿಗೆ ಬರುತ್ತೆ. ಇದು ಒಂದು ಮೆಥಡ್. ಇನ್ನೊಂದು ಮೆಥಡ್ ಯಾವುದು ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಒಂದು ಕೀವರ್ಡ್ ಇದೆ, ಹಾರಿಸಾಂಟಲ್ ಲೈನ್ಗೆ ಹಾಲ್ಟ್ ಹೆಚ್ ಅಂತ ಕೀವರ್ಡ್ ಇದೆ, ನೋಡ್ಬೋದಲ್ಲ. ಅದನ್ನು ನೀವು ಎಲ್ಲೇ ಇಟ್ಕೊಳ್ಳಿ, ಕರ್ಸರು ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ಇಟ್ಟು ಹಾಲ್ಟು ಮತ್ತು ಹೆಚ್ ಅನ್ನು ಕೀಬೋರ್ಡಲ್ಲಿ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅಲ್ಲಿ ಲೈನ್ಸ್ ಬರುತ್ತೆ. ಹಾಲ್ಟ್ ಹೆಚ್ ಅಂದಾಗ ಅದಲ್ಲೂ ಸಹ ನೀವು ಡಬಲ್ ಕ್ಲಿಕ್ ಮಾಡಿ ನಿಮಗೆ ಬೇಕಾದಂಗೆ ನಂಬರ್ಸನ್ನು ನೀವು ಟೈಪ್ ಮಾಡ್ಬೋದು. ಜೊತೆಗೆ ಈಗ ನಿಮಗೆ ಕಲರ್ ಚೇಂಜ್ ಮಾಡಬೇಕಂತಿದ್ದರೆ ನೀವು ಅದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಸೆಕೆಂಡ್ ರೋನಲ್ಲಿ ನೋಡ್ಬೋದು, ಪೆನ್ಸಿಲ್ ಥರ ಕಾಣ್ತಿದೆ. ಆ ಪೆನ್ಸಿಲಲ್ಲಿ ನಿಮಗೆ ಕಲರ್ ಕಾಣುತ್ತೆ. ಯಾವ ಕಲರ್ ಬೇಕಾದರೂ ನೀವು ಚೂಸ್ ಮಾಡ್ಬೋದು. ಉದಾಹರಣೆಗೆ ಈಗ ನೀವು ರೆಡ್ ಮಾಡಬೇಕಂತಿದ್ರೆ ರೆಡ್ಡನ್ನು ಚೂಸ್ ಮಾಡಿ, ಅದು ರೆಡ್ ಆಗುತ್ತೆ. ನಿಮಗೆ ಗ್ರೀನ್ ಮಾಡಬೇಕಿದ್ರೆ ಗ್ರೀನನ್ನು ಚೂಸ್ ಮಾಡಿ, ಅದು ಗ್ರೀನ್ ಆಗುತ್ತೆ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಅದು ಚೇಂಜ್ ಆಗುತ್ತೆ. ಸೊ ಆಟೋಮೆಟಿಕ್ಕಾಗಿ ನಿಮ್ಮ ಲೈನ್ಸ್ ಎಲ್ಲ ಪ್ಲಾಟ್ ಆಗುತ್ತೆ. ಇದೊಂದು ಮೆಥಡ್, ಈಸಿ ಮೆಥಡ್ ಇದೆ. ಮೊಬೈಲಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಮೊಬೈಲಲ್ಲಿ ತೋರಿಸ್ತೀನಿ. ಇದು ಕಂಪ್ಯೂಟ್ರಲ್ಲಿ ಮಾಡುವಂಥ ವಿಷಯ. ಮತ್ತು ನಿಮಗೆ ಯಾವಾಗಲೂ ಯೂಸ್ ಆಗುವಂಥದ್ದು ಆಗಿದ್ದರಿಂದ ನೀವು ಅದನ್ನು ಫೇವ್ರೇಟ್ಗೆ ಹಾಕಿಡ್ಬೋದು. ಲೈಕ್ ಇದರಲ್ಲಿ ಸೈಡಲ್ಲಿ ಒಂದು ಸ್ಟಾರ್ ಕಾಣುತ್ತೆ ನೋಡಿ, ಸ್ಟಾರ್ಗೆ ಹಾಕಿಟ್ರೆ ಅದು ನಿಮ್ಮ ಫೇವ್ರೇಟಲ್ಲಿ ಇರುತ್ತೆ. ಅಂದರೆ ನೀವು ಎಲ್ಲಿ ಬೇಕಾದ್ರೂ ನಿಮಗೆ ಫೇವ್ರೇಟಲ್ಲಿ ತಗೊಂಡು ಹೋಗಿದಾಗ ನಿಮ್ಗೆ ಹಾರಿಸಾಂಟಲ್ ಲೈನ್ ಬರುತ್ತೆ. ಸೊ ಇಲ್ಲೇ ರೆಡಿ ಇರುತ್ತೆ, ಇಲ್ಲಿವರೆಗೆ ಹೋಗ್ಬೇಕಂತಿಲ್ಲ. ಇಲ್ಲಿ ತಂದರೆ ಇಲ್ಲೊಂದು ಲೈನ್ ತಗೊಂಬಂದರೆ ಇಲ್ಲಿಗೆ ಬರುತ್ತೆ ಈ ರೀತಿ. ಸೊ ಆ ರೀತಿ ಸಹ ಮಾಡಲಿಕ್ಕೆ ಬರುತ್ತೆ. ಬೇಡ ಅಂತ ಹೇಳಿದಾಗ ನೀವು ಅದನ್ನು ಡಿಲೀಟ್ ಮಾಡ್ಬೋದು, ಆವಾಗ ಅದು ಫೇವ್ರೇಟಿಂದ ಹೊರಗೆ ಹೋಗುತ್ತೆ. ಸೊ ಈ ರೀತಿ <coughs> ಮಾಡಿ ಹಾರಿಸಾಂಟಲ್ ಲೈನ್ಸನ್ನು ಕ್ರಿಯೇಟ್ ಮಾಡ್ಬೋದು. ನೆಕ್ಸ್ಟ್ ಮೊಬೈಲಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ತಿಳಿಸ್ತೀನಿ. Thank you friends.